Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಂಜನಾದ್ರಿಯಲ್ಲಿ ಒಬ್ಬ ಯುವಕನ ಸಾಹಸ ಈಗ ತೀವ್ರವಾಗಿ ಚರ್ಚೆಗೀಡಾಗ್ತಾ ಇದೆ. 115KG ಜೋಳದ ಚೀಲವನ್ನ ಹೊತ್ಕೊಂಡು ಅಂಜನಾದ್ರಿ ಬೆಟ್ಟವನ್ನ ಒಬ್ಬ ಯುವಕ ಏರಿದ್ದಾರೆ. 1 ಗಂಟೆ 20 ನಿಮಿಷದಲ್ಲಿ ಅಂಜನಾದ್ರಿ ಬೆಟ್ಟವನ್ನ ಏರಿದಾನೆ ಹನುಮ ಭಕ್ತ. 575 ಮೆಟ್ಟಿಲುಗಳನ್ನ ಏರಿ ಹನುಮನ ದರ್ಶನ ಪಡ್ಕೊಂಡಿದ್ದಾರೆ ಶಂಕರ್ ಬಸಪ್ಪ ಕುರಿ ಎಂಬುವರು. ಬಾಗಲಕೋಟೆ ಜಿಲ್ಲೆ ಬಿಸಲದಿನ್ನಿ ನಿವಾಸಿಯಾಗಿರುವಂತಹ ಶಂಕರ್ ಅಂಜನಾದ್ರಿ ಬೆಟ್ಟ ಹತ್ತಿದ್ದಾರೆ. 115KG ಜೋಳದ ಚೀಲವನ್ನ ಹೊತ್ಕೊಂಡು 575 ಮೆಟ್ಟಿಲುಗಳನ್ನ ಏರಿದ್ದಾರೆ ಶಂಕರ್. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಪರ್ವತದಲ್ಲಿ ಈ ಸಾಹಸ ಕಾಣೋದಕ್ಕೆ ಸಿಕ್ತು. ಜೈ ಶ್ರೀರಾಮ್ ಘೋಷಣೆಗಳನ್ನ ಕೂಗ್ತಾ ಬೆಟ್ಟ ಏರಿದ್ದಾರೆ ಶಂಕರ್ ಅವರು. ಇನ್ನು ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ತೀವ್ರವಾಗಿ ವೈರಲ್ ಆಗ್ತಾ ಇದೆ. ಜೊತೆಗೆ ಆತನ ಸಾಹಸಕ್ಕೆ ಎಲ್ಲರೂ ಶಭಾಷ್ ಅಂತ ಇದ್ದಾರೆ.
ಹುಡುಗರಿಗೆ ಆಡ್ಬಾರ್ದು, ನಮ್ ಕೂಡಿದ್ದು ವಿಡಿಯೋ ಮಾಡಕತ್ತಾರಲ್ಲ ಅಣ್ಣಾರು, ನಡಿ ಮ್ಯಾಲಕ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹೋಗಕ್ಕ ಹೋಗ ಕಡೆ ಹೋತ.
ನಾ ಹತ್ತು ಪ್ಯಾಂಟನಿಗೆ.
ಇನ್ನೇನ್ ಬಾಳ ಇಲ್ಲ, ಇನ್ನೊಂದ್ ಪ್ಯಾಟರ್ನ್ ಐತಿ. ಸರಿ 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 ಅಮ್ಮ, ಸರಿ ಸರಿ ಅಕ್ಕ, ಮ್ಯಾಲಕ ಆರಾಮ್ಸೆ.